ನೋಡಿ, ನೆನ್ನೆ ನೈಟು ಈ ಥರ ಮೇಲ್ ಎಲ್ರಿಗೂ ಕೂಡ ಬಂದಿರುತ್ತೆ. ನನಗೆ ಹತ್ತು ಕಾಲಲ್ಲಿ ಬಂತು. ಸೊ ನಿಮ್ಗೆ ಎಷ್ಟೊತ್ತಲ್ಲಿ ಬಂತು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯೂಟ್ಯೂಬಿಂದ ಒಂದು ಹೊಸ ಒಂದು ಮೇಲ್ ಬಂದಿದೆ. ಸೊ ಯೂಟ್ಯೂಬ್ ಶಾರ್ಟ್ಸ್ದು ಅಂದ್ಬಿಟ್ಟು ಒಂದು ಏನೇನೋ ಇಲ್ಲಿ ಏನೇನೋ ಕೊಟ್ಟಿದ್ದಾರೆ. ಸೊ ಇದೆಲ್ಲ ನೀವು ಓದಬೇಕಾಗುತ್ತೆ. ಸೊ ನೀವೇನು ಓದೋ ಅವಶ್ಯಕತೆ ಇಲ್ಲ, ನಾನೇ ಸಿಂಪಲ್ಲಾಗಿ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಒಂದು ಒಳ್ಳೆ ಅಪ್ಡೇಟು, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇಷ್ಟು ದಿನ ಯಾರ್ಯಾರೆಲ್ಲ ವೀಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ಮಾಡ್ತಾಯಿದ್ರೋ ಅವ್ರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನಾನು ನಿಮ್ಗೆ ಏನು ಅಪ್ಡೇಟ್ ಹೊಸದಾಗಿ ಯೂಟ್ಯೂಬಲ್ಲಿ ಬಂದಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲೂ ಶಾರ್ಟ್ಸ್ ಮಾಡೋರಂತೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಲಾಂಗ್ ವೀಡಿಯೋಸ್ ಮಾಡೋರು ಅಷ್ಟೇ ಕಣ್ರಪ್ಪ, ನೀವು ನೋಡಬೇಕು. ಓಕೆ, ಹೇಳ್ತೀನಿ ಯಾಕೆ ಅಂತ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ನೋಟಿಫಿಕೇಷನ್ ಬೆಲ್ ಅದಲ್ಲ, ಅದನ್ನ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ವೀಡಿಯೋ ಹಾಕಿದ ತಕ್ಷಣ ಮಿಸ್ ಮಾಡ್ಕೊಬೇಡಿ, ನೋಡಿ. ಓಕೆ, ಬನ್ನಿ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನಾನು ಯೂಟ್ಯೂಬ್ ಆ್ಯಪ್ ಓಪನ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಏನು ಅಂತ ನಾನು ನಿಮಗೆ ಲೈವಾಗಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೋಡಿ, ನಾನು ಇವಾಗ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ಶಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಮಗೆ ಶಾರ್ಟ್ಸ್ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ನಮ್ಗೆ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಟೈಮಿಂಗ್ಸ್ ಇದೆ ನೋಡಿ, ಫಿಫ್ಟೀನ್ ಸೆಕೆಂಡ್ ಅಂತ. ಸೊ ಮುಂಚೆ ಎಲ್ಲ ನಾವು ಫಿಫ್ಟೀನ್ ಸೆಕೆಂಡ್ ಮಾತ್ರ ನಾವು ಯೂಟ್ಯೂಬಲ್ಲಿ ಶಾರ್ಟ್ಸ್ನ ಮಾಡ್ಬೋದಿತ್ತು. ಅದಾದಮೇಲೆ ಒಂದು ಅಪ್ಡೇಟ್ ಬಂತು, ಏನು ಅಂತಂದರೆ ನಾವು ಸಿಕ್ಸ್ಟಿ ಸೆಕೆಂಡ್ ವೀಡಿಯೋನೂ ಕೂಡ ಮಾಡ್ಬೋದು ಇವಾಗ ಅಲ್ವಾ, ಒಂದು ನಿಮಿಷದ ಶಾರ್ಟ್ಸ್ನ ಮಾಡ್ಬೋದು. ಈಗ ಇದು ಬಿಟ್ಟರೆ ನಮ್ಗೆ ಇನ್ಯಾವುದೂ ಆಪ್ಷನ್ ಇಲ್ಲ. ಫಿಫ್ಟೀನು ಸಿಕ್ಸ್ಟಿ ಸಿಕ್ಸ್ಟಿ ಫಿಫ್ಟೀನು ಸಿಕ್ಸ್ಟಿ ಇವೆರಡೇ ಆಪ್ಷನ್ ಬರ್ತಾ ಇರೋದು. ಇದೇ ಪ್ಲೇಸಲ್ಲಿ ಇವಾಗ ನಿಮಗೆ ತ್ರೀ ಮಿನಿಟ್ಸ್ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಅಂದರೆ ನೀವು ಇವಾಗ ಶಾರ್ಟ್ಸ್ನ ನೀವು ತ್ರೀ ಮಿನಿಟ್ಸ್ ಮಾಡ್ಬೋದು ಯೂಟ್ಯೂಬಲ್ಲಿ. ಓಕೆ, ಇದು ಅಕ್ಟೋಬರ್ ಹದಿನೈದರಿಂದ ಶುರು ಆಗುತ್ತೆ. ಅಕ್ಟೋಬರ್ ಹದಿನೈದರಿಂದ ನೀವು ತ್ರೀ ಮಿನಿಟ್ ಶಾರ್ಟ್ಸ್ನ ನೀವು ಮಾಡ್ಬೋದು. ತುಂಬ ಜನ ಈ ಡಬ್ ಸ್ಮ್ಯಾಶು ಇವೆಲ್ಲ ಮಾಡ್ತಿರಲ್ಲ, ಅದಕ್ಕೇನು ಸಿಕ್ಸ್ಟಿ ಸೆಕೆಂಡೇ ಸಾಕು. ಬಟ್ ನೀವೇನಾದರೂ ಸ್ವಲ್ಪ ಇನ್ಫಾರ್ಮೇಷನ್ ಏನಾದರೂ ಕೊಡಬೇಕಾದ್ರೆ ನಿಮಗೆ ಸ್ವಲ್ಪ ಲೆಂತಿ ಆಗಿಬಿಡ್ತಿತ್ತು, ಒಂದೂವರೆ ನಿಮಿಷ ಎರಡು ನಿಮಿಷ. ಸೊ ಅಂಥವ್ರಿಗೆ ಈ ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು ಶಾರ್ಟ್ಸ್ ಮಾಡೋರಿಗೆ. ಸೊ ಹಾಗಾಗಿ ಇವಾಗ ತ್ರೀ ಮಿನಿಟ್ಸ್ ಕೊಟ್ಟಿದ್ದಾರೆ, ಆಯಿತಾ. ಇದು ಅಪ್ಡೇಟು, ಇಲ್ಲಿಗೆ ಅಪ್ಡೇಟ್ ನಿಲ್ಲಲ್ಲ. ಓಕೆ, ಇಲ್ಲಿ ಇನ್ನೊಂದಿದೆ ಕ ಕಾನ್ಸೆಪ್ಟು ಏನು ಅಂತಂದರೆ, ಇದರಲ್ಲಿ ಯೂಟ್ಯೂಬ್ ಅವರು ಇನ್ನೊಂದು ಹೇಳಿದ್ದಾರೆ. ಏನು ಅಂತಂದರೆ, ನೋಡಿ, ನಾವು ಶಾರ್ಟ್ಸ್ನ ಯಾವ ಥರ ಮಾಡ್ತೀವಿ, ಈ ಥರ ವರ್ಟಿಕಲ್ಲಾಗಿ ವೀಡಿಯೋ ಮಾಡ್ತೀವಿ ಅಲ್ವಾ, ಈ ಥರ ಮಾಡ್ತೀವಿ ಹಿಂಗೆ ಅಲ್ವಾ. ಸೊ ನಾವು ಹಿಂಗೆ ಯಾವತ್ತೂ ಮಾಡಲ್ಲ ಶಾರ್ಟ್ಸ್ನ, ಹಿಂಗೆ ನಾವು ಮಾಡೋದು. ಸೊ ಇದನ್ನು ನಾವೇನು ಮಾಡಿರ್ತೀವಿ, ಇದು ನಿಮಗೆ ಅಕ್ಟೋಬರ್ ಹದಿನೈದು ಆದಮೇಲೆ ಇನ್ ಕೇಸ್ ಏನಾದರೂ ಇಲ್ಲಿ ಕೆಲವ್ರು ಏನು ಮಾಡಿರ್ತಾರೆ, ಲಾಂಗ್ ವಿಡಿಯೋನು ಕೂಡ ಹಿಂಗೆ ಮಾಡಿರ್ತಾರೆ ಶೂಟು. ಓಕೆ, ಸೊ ನೀವೇನಾದರೂ ಲಾಂಗ್ ವಿಡಿಯೋನು ಕೂಡ ನೀವು ಈ ಥರ ಶೂಟ್ ಮಾಡಿದ್ದೀರಾ ಅಂತಂದರೆ, ಅದನ್ನು ನೀವು ತ್ರೀ ಮಿನಿಟ್ಸ್ಗಿಂತ ಹೆಚ್ಚು ಹೊತ್ತು ಮಾತಾಡಿ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ಆ ವಿಡಿಯೋನು ಕೂಡ ಶಾರ್ಟ್ಸ್ ಆಗಿ ಮಾಡ್ತಾರೆ ಯೂಟ್ಯೂಬ್ ಅವ್ರು ಇವಾಗ, ಅದನ್ನೇ ಹೇಳಿದ್ದಾರೆ, ಆಯಿತಾ. ಹದಿನೈದನೇ ತಾರೀಕು ಅಕ್ಟೋಬರ್ ಹದಿನೈದನೇ ತಾರೀಕಿಂದ ಮೂರು ನಿಮಿಷ ಶಾರ್ಟ್ಸ್ ಮಾಡ್ಬೋದು. ಇನ್ ಕೇಸ್ ಏನಾದರೂ ನೀವು ವರ್ಟಿಕಲಿ ನೀವೇನಾದರೂ ವೀಡಿಯೋನ ನೀವು ಮೂರು ನಿಮಿಷಕ್ಕೆ ಮೂರು ನಿಮಿಷಕ್ಕಿಂತ ಹೆಚ್ಚು ನೀವು ಲಾಂಗ್ ವಿಡಿಯೋ ಮಾಡಿದ್ದೀರಾ ಅಂತಂದರೆ ಅದನ್ನು ಶಾರ್ಟ್ಸ್ ಆಗಿ ಕನ್ವರ್ಟ್ ಮಾಡ್ತಾರೆ ಯೂಟ್ಯೂಬರು. ಅದನ್ನು ಈ ಅಪ್ಡೇಟಲ್ಲಿ ಕೊಟ್ಟಿದ್ದಾರೆ, ಈ ಮೇಲಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಇದು ಒಂಥರ ಗುಡ್ ನ್ಯೂಸ್ ಅಂತಲೇ ಅನ್ಬೋದು ಯೂಟ್ಯೂಬ್ ಶಾರ್ಟ್ಸ್ನ ಮಾಡೋರಿಗೆ. ಸೊ ತುಂಬ ಜನಕ್ಕೆ ಟೈಮಿಂಗ್ಸ್ ಅವಶ್ಯಕತೆ ಇತ್ತು, ಸೊ ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಇದರ ಒಂದು ಬೆನಿಫಿಟ್ನ ನೀವು ತಗೋಬೋದು. ಯೂಟ್ಯೂಬಲ್ಲಿ ಇದು ಬಂದಂಥ ಹೊಸ ಅಪ್ಡೇಟು. ಖುಷಿ ಖುಷಿಯಾಗಿ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅಪ್ಡೇಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.